ನೈಟು.
ಮೇಡಮ್ ಈಗ ಒಂದು ಹತ್ತು ಹದಿನೈದು ದಿನ ಆಯ್ತು ನಮ್ಗೆ ಸ್ಟೂಡೆಂಟ್ಸ್ ಕೈಲಿ ಏನು ಕೆಲಸ ಮಾಡಿಸಿಲ್ಲ ಸರ್. ಎಲ್ಲ ಹಾಸ್ಟೆಲ್ ಸುತ್ತಮುತ್ತೆಲ್ಲ ಗಾಜುಗಳು ಬಿದ್ದಿದ್ವು, ಅದು ಎಲ್ಲನೂ ನಾವೇ ಕ್ಲೀನ್ ಮಾಡೀವಿ ಸರ್.
ಹಾಂ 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 ಅದನ್ನೆಲ್ಲ ಕ್ಲೀನ್ ಜೊತೆಗೆ ಇದನ್ನು ಕ್ಲೀನ್ ಮಾಡಿದ್ದೀರಿ. ಹಾಂ ಹಾಂ ಹಾಂ
ಹ್ಞೂ ಹಾಸ್ಟೆಲಿಂದ ಇದೆಲ್ಲ ಮಾಡಿ.
ಮೇಡಮು ಅದು ಗಾಜುಗಳನ್ನೆಲ್ಲ ಹತ್ತಿರಿ ಅಂತೇಳಿ ಹೇಳಿದಾರೆ. ನೀವು ಅದು ಕ್ಲೀನು ಕೂಡ ನೀವೇ ಮಾಡಿದ್ದೀರಿ.
ಹ್ಞೂ ನಾವೇ ಕ್ಲೀನ್ ಮಾಡೀವಿ ಸರ್.
ನೀವು ಯಾರಿಗೆ ಹಾಕಿದಿರಿ ವಿಡಿಯೋ?
ನಾವು ನಾವೇ ಹಾಕಿದ್ವಿ ಸರ್.
ಯಾರಿಗೆ ಹಾಕಿದಿರಿ?
ಅದು ಕಾಂಟ್ಯಾಕ್ಟ್ ನಮ್ಮ ಅಂಕಲ್ ಇಸ್ಕೊಂಡಿದ್ವಿ ಅದಕ್ಕೆ.
ಯಾರು ಅಂಕಲು?
ಅಂಕಲ್ ನೇಮ್ ಅಯ್ಯಳಪ್ಪ ಅಂತೇಳಿ.
ಹೇಳಪ್ಪ.
ಅದು ಅದಕ್ಕೆ ಹಾಕಿಲ್ಲ ಸರ್, ನಾವು ಮೀಡಿಯಾಕ್ಕೆ ಹಾಕಿದ್ವಿ. ಅದು ಅದನ್ನ ಅದು ಇದಕ್ಕಿಂತ ಮುಂಚೆ ಒಂದು ಹದಿನೈದು ದಿನ ಮುಂಚೆನೇ ಅವಾಗ ಮೇಡಮ್ ಕೆಲಸ ಮಾಡಿಸಿದ್ದು, ಅದನ್ನು ಹಾಕಿದ್ವಿ.
ಟಾಯ್ಲೆಟ್ ಕ್ಲೀನ್ ಮಾಡಿಸಿದ್ದು ಇದು ದೊಡ್ಡ ಷಡ್ಯಂತ್ರ. ವಸತಿ ವಿದ್ಯಾರ್ಥಿಗಳಿಗೆ ಮಕ್ಕಳ ಸ್ಥಾನದಲ್ಲಿ ಕಾಣುತ್ತಿದ್ದೇನೆ. ಹಾಸ್ಟೆಲ್ ಮೇಲ್ವಿಚಾರಕಿ ರಜಿಯಾ ಸುಲ್ತಾನ್. ಮೌಳಿನಗರದ ಚಿಕ್ಕಲ್ಪರ್ವಿ ರಸ್ತೆಯಲ್ಲಿ ಸಾರ್ವಜನಿಕ ಆಸ್ಪತ್ರೆ ಹಿಂದೆ ಇರುವ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ವ್ಯಾಪ್ತಿಗೆ ಒಳಪಡುವ ಡಿ ದೇವರಾಜ ಅರಸು ಮೆಟ್ರಿಕ್ ನಂತರದ ಬಾಲಕಿಯರ ವಸತಿ ನಿಲಯದ ವಿದ್ಯಾರ್ಥಿಗಳಿಂದ ಶೌಚಾಲಯ ಕ್ಲೀನ್ ಮಾಡಿಸಿದ ಸುದ್ದಿ ಪ್ರಸಾರ ಅದು ದೊಡ್ಡ ಸುಳ್ಳು ಎಂದು ವಸತಿ ನಿಲಯದ ವಿದ್ಯಾರ್ಥಿಗಳು ಹೇಳಿದರು.
ಹಾಸ್ಟೆಲಾಗ ಏನಿಲ್ಲ ಸರ್, ಅದು ನ್ಯೂಸಾಗ ಬಂದಿರೋದು ಫೇಕ್ ನ್ಯೂಸ್. ಮೇಡಮ್ ನಮ್ಮ ಜೊತೆ ಅದೇನು ಮಾಡಿಸಿಲ್ಲ. ಅವ್ರು ನಮ್ಮ ಜೊತೆ ಫುಲ್ ಫ್ರೆಂಡ್ಲಿ ಇದ್ದಾರೆ. ಸ್ವಂತ ಅಕ್ಕ ತಂಗಿಯವ್ರು ಹೆಂಗಿರ್ತಾರೆ ಅದ್ರಾಗ ನಮ್ಮನ್ನು ನೋಡ್ಕೊಂತಾರೆ. ಅದು ಬಂದಿರೋದೆಲ್ಲ ಫೇಕ್ ನ್ಯೂಸ್.
ಇದೆ
ಹಾಂ,
ಹಾಂ ಸರ್.
ಹ್ಞೂ ಅದಕ್ಕೆ ಸತ್ಯನಾ ಅದು?
ಅದು ಸುಳ್ಳು ಸರ್, ಹಂಡ್ರೆಡ್ ಹಂಡ್ರೆಡ್ ಸುಳ್ಳು ಸರ್.
ಅದು ಸುಳ್ಳು ಸರ್, it's a fake news.
ಅವ್ರು ಯಾರು ಮಾಡಿಸೇ ಇಲ್ಲ ಸರ್. ಅವ್ರು ಹೇಳೋದು ಇಲ್ಲ ಸರ್.
ಅದು ಅವ್ರೇನು ಮಾಡಿಸಿಲ್ಲ ಸರ್.
ಟಾಯ್ಲೆಟ್ ತೊಳೀರಿ ಅಂತ ಹೇಳೇ ಇಲ್ಲ ಸರ್, ಹೇಳೋದು ಇಲ್ಲ ಸರ್.
ವಾಶ್ರೂಮ್
ಅವ್ರು ಅವ್ರು ಆ್ಯಸ್ ಎ ಸಿಸ್ಟರ್ ಆಗಿ ನನ್ನ ಟ್ರೀಟ್ ಮಾಡಿ ಅಂತ ಹೇಳಿದಾಗ ನಮ್ಮ ಕೈಲಿ ಅವ್ರು ತೊಳ್ಸೋಕೆ ಸಾಧ್ಯನೇ ಇಲ್ಲ ರೀ.
ನಮ್ಗೆ ಅವ್ರು ಇನ್ನೇನು ಹೇಳ್ತಾರೆ ಸರ್, ರೂಮ್ ಕ್ಲೀನ್ ಇಟ್ಕರಿ, ನೀವು ಕ್ಲೀನ್ ಇರ್ರಿ ಅಂತ ಹೇಳ್ತಾರೆ ಹೊರ್ತಾಗಿ ವಾಶ್ರೂಮ್ ನಮ್ಮಿಂದ ಕ್ಲೀನ್ ಮಾಡಿರಿ ಅಂತ ಯಾವತ್ತೂ ಹೇಳೇ ಇಲ್ಲ ಸರ್ ಅವರು.
ಹಾಂ, ಮಾಡಿ ಮಾಡಿಸೇ ಇಲ್ಲ ಸರ್. ಅದು.
ಒಂದು ನಾಲ್ಕು ವರ್ಷಗಳಿಂದ ನೀವು ವಾರ್ಡನ್ಗಳಾಗಿ ಸೇವೆ ಸಲ್ಲಿಸಕತ್ತೀರಿ, ಒಂದು ಆರೋಪ ಬಂದಿದ್ದಿಲ್ಲ.
ಒಂದು ಆರೋಪ ಬಂದಿಲ್ಲ,
ಇದೇನು ಒಂದು ತಿಂಗಳಾಗಿಲ್ಲ, ಇವತ್ತಿಗೆ ತಿಂಗಳಾಗಿಲ್ಲ ಚಾರ್ಜ್ ತಗೊಂಡು.
ಆಗಿಲ್ಲ ಇನ್ನು. ಹೌದು, ಈ ಥರ ಆರೋಪ ಬಂದಿದೆ ನನಗೆ. ನಾನು ಅನ್ನೋಷ್ಟಿಗೆ ಯಾರಾದರೂ ಷಡ್ಯಂತ್ರ ಮಾಡ್ತಾ ಇರ್ಬೋದು. ಮಕ್ಕಳಿಗೆ ಪಾಪ ಮಕ್ಕಳಿಗೆ ಮುಂದೆ ಹಾಕಿ ತಾವು ಹಿಂದಿನಿಂದ ಮಾಡ್ತಾ ಇದ್ದಾರೆ. ಇದು ಯಾರಂತ ಗೊತ್ತಾಗಬೇಕು, ಇದಕ್ಕೆ ತನಿಖೆ ಆಗಬೇಕು. ನನಗೆ ಮಾನಹಾನಿಯಾಗಿದೆ, ನನಗೆ ತುಂಬ ಹರ್ಟ್ ಆಗಿದೆ. ಒಳ್ಳೆಯ ಕೆಲಸ ಮಾಡ್ತಾಯಿದ್ರು ನನಗೆ ಒಂದು ಈ ಥರ ಬಹುಮಾನ ಬರುತ್ತೆ ಅಂತ ನನಗೆ ಗೊತ್ತಿದ್ದಿಲ್ಲ. ತುಂಬ ನೋವಾಗ್ತಾ ಇದೆ ನನಗೆ. ಇನ್ನು ಮುಂದೆ ನಾನು ಯಾವುದೇ ಚಾರ್ಜ್ ತಗೊಳ್ಳಿಕ್ಕೆ ಇಷ್ಟ.
ನಮ್ಗೆ ಇಷ್ಟೆಲ್ಲ ಆಗುತ್ತೆ ಅಂತ ಏನು ಗೊತ್ತಾಗಲಿಲ್ಲ ಸರ್. ನೆಕ್ಸ್ಟ್ ಟೈಮ್ ಮೇಡಮ್ ಹಂಗೆ ಮಾಡಬಾರ್ದು, ಇದು ನಮಗೆ ಲಾಸ್ಟ್ ಮೇಡಮ್ ನಮಗೆ ಕೆಲಸ ಎಲ್ಲ ಆಯ್ತು, ನಮಗೆ ಎಂಡಿಂಗ್ ಆಗ್ಬೇಕಿತ್ತು ಅಂತ ಹಂಗೆ ಅನ್ಕೊಂಡು ಮಾಡ್ತೀವಿ. ಇಷ್ಟೆಲ್ಲ ನ್ಯೂಸ್ ಆಗುತ್ತಂತ ಏನು ಥಿಂಕ್ ಮಾಡಲಿ.
ಅಂದರೆ ಮೇಡಮ್ ಹೇಳಿದ್ರ ನಿಮ್ಗೆ ಈ ಕ್ಲೀನ್ ಮಾಡ್ಕೋರಿ ಅಂತ ಹೇಳಿದ್ರ?
ಒನ್ ಒನ್ ಟೈಮ್ ಮಾಡಿಸಿದ್ರು.
ಮಾಡಿಸಿದಾರ? ಹ್ಞೂ ಹ್ಞೂ
ಬಾತ್ರೂಮ್ ಕ್ಲೀನ್ ಮಾಡಿಸು ಅಂತ ಹೇಳಿದ್ದಾರಾ?
ಹಾಂ
ನೀವೇ ಕ್ಲೀ ನೀವೇ ಕ್ಲೀನ್ ಮಾಡ್ಕೋರಿ ಬಾತ್.
ಅವ್ರು ಹೇಳಿದ್ರಾ ನಿಮಗೆ?
ನನಗೆ ಒಂದು ಹುಡುಗಿ ನಂದಿನಿ ಅಂತಿದ್ದಾಳೆ, ಅವಳು ನಾವು ಅವಳಿಗೆ ಅವಳು ಹೇಳಿದ್ಲು ಸರ್, ಹಿಂಗಿಂಗೆ ಮಾಡ್ಬೇಕಂತ ಮೇಡಮ್ ಹೇಳ್ಯಾರ ಅಂತಂದಕ್ಕೆ ನಾವೆಲ್ಲ ಮಾಡ್ಸಿದ್ವಿ.
ಅವ್ರು ಇಲ್ಲಿದ್ದಾರಾ ಹುಡುಗಿ?
ಆ ಹುಡುಗಿ ಇಲ್ಲ ಸರ್.
ಏನಿದು ಘಟನೆ ಹೇಳ್ತೀವಿ ಕೇಳಿ ವೀಕ್ಷಕರೇ. ಈ ವಸತಿ ನಿಲಯವು ಆರ್ಜಿ ಕ್ಯಾಂಪ್ ರಸ್ತೆಯಲ್ಲಿ ಬಾಡಿಗೆ ಕಟ್ಟಡದಲ್ಲಿ ಕಳೆದ ಹಲವು ವರ್ಷಗಳಿಂದ ಸ್ವಂತ ಕಟ್ಟಡವಿಲ್ಲದೆ ಇರುವ ಕಾರಣ ಬಾಡಿಗೆ ಕಟ್ಟಡದಲ್ಲಿಯೇ ನಡೆಯುತ್ತಿತ್ತು. ಆದರೆ ಸ್ವಂತ ಕಟ್ಟಡಕ್ಕೆ ಸ್ಥಳಾಂತರವಾಗಿ ಕೇವಲ ತಿಂಗಳು ಗತಿಸಿದೆ. ಇದರ ಜೊತೆಗೆ ವಸತಿ ನಿಲಯದ ಮೇಲ್ವಿಚಾರಕಿಯಾಗಿ ಸೇವೆಯಲ್ಲಿದ್ದ ನೀಲಮ್ಮ ಎನ್ನುವರು ಗದಗ ಜಿಲ್ಲೆಗೆ ವರ್ಗಾವಣೆಯಾಗಿದ್ದಾರಂತೆ. ಆದರೆ ಅಲ್ಲಿ ಅಧಿಕಾರ ವಹಿಸಿಕೊಂಡಿದ್ದಾರೋ ಇಲ್ಲವೋ ಅದಂತೂ ಗೊತ್ತಿಲ್ಲ. ಇದರ ಬೆನ್ನಲ್ಲೇ ಈ ಘಟನೆ ನಡೆದಿದೆ. ಆದರೆ ಮೇಡಂ ವರ್ಗಾವಣೆಗೆ ಸಾಕಷ್ಟು ದೂರುಗಳು ಬಂದಿದ್ದವು ಎಂಬ ಮಾಹಿತಿ ಕೂಡ ಹೊರ ಬಂದಿದೆ.
ಮೇಡಮಿಂದ ಏನೂ ತಪ್ಪಿಲ್ಲ ಇದ್ರಾಗ, ಅದು ಫೇಕ್ ನ್ಯೂಸ್ ಅಷ್ಟೇ.
ಅಲ್ಲ, ಫೇಕ್ ಅಂತ ಹೆಂಗೆ ಹೇಳ್ತೀರಿ? ವಿಡಿಯೋ ಹಾಕಿದವರು ಪಕ್ಕದಲ್ಲೇ ಇದ್ದಾರಾ? ಮುಂಚೆ ಎಲ್ಲ ಅಲ್ಲಲ್ಲ, ಮುಂಚೆ ಎಲ್ಲ ಗಾಜು ಹೊಡೆದಿದ್ರಂತ, ಆ ಗಾಜನ್ನ ಕ್ಲೀನ್ ಮಾಡಿ ಅಂತ ಹೇಳಿದಾರಂತ ಮೇಡಮ್, ಹೌದಲ್ಲ?
ಇವಳು ಇದ್ದಿದ್ದಿಲ್ಲ ಸರ್ ಅವಾಗ ಇಷ್ಟೆಲ್ಲ ನಾವು ವೀಡಿಯೋ ಮಾಡಿದ್ವಿ.
ಹಾಂ, ಇದು ಇಲ್ಲಿ ಸುತ್ತ ಇತ್ತು ಸರ್, ಅದು ಅದನ್ನು ಕ್ಲೀನ್ ಮಾಡಿ ಮಾಡಿದೆ ಸರ್.
ಹ್ಞೂ
ಆಮೇಲೆ ನಾವು ಮಾಡಲ್ಲ ಅಂತ ಹೇಳಿದ್ರೆ ಮೇಡಮ್ ಬಿಟ್ಟು ಬಿಟ್ಟಾರಂತ ಸರ್.
ನಾನು ಬೇಡ ಅನ್ನಕ್ಕಲ್ಲ ಅವಾಗ.
ಹ್ಞೂ
ಅಂದರೆ ಆವಾಗ ನಾನು ಇದ್ದಿದ್ದಿಲ್ಲ, ಮಾಡಬೇಕಾದ್ರೆ ನಾನು ಇಲ್ಲ, ಆವಾಗ ನನ್ನ ಫ್ರೆಂಡ್ಸ್ ಮಾಡಿದ್ದಾರೆ ಅಷ್ಟೇ.
ಅವರು ಅವರಿದ್ರಂತಲ್ಲ, ಏನು ಹೇಳಿದ್ರು ಮೇಡಮು?
ಹಾಸ್ಟೆಲ್ ಸುತ್ತ ಗಾಜುಗಳು ಬಿದ್ದಿದ್ದಾವೆ, ಅವು ಗಾಜುಗಳು ಕ್ಲೀನ್ ಮಾಡಿಸ್ಬೇಕಂತ ಮತ್ತೆ ಮುಂದೆ ಎಲ್ಲ ಕಳೆ ಕೇಳಬೇಕು.
ಹ್ಞೂ ಅದ್ರ ಜೊತೆಗೆ ಬಾತ್ರೂಮ್ ನೀವು ಕ್ಲೀನ್ ಮಾಡಿದ್ದೀರಿ.
ಇಲ್ಲಿ ಮಾಡಬೇಕು ಅಂತ ಇಲ್ಲಿ ಅದು ನಾವು ಬಟ್ಟೆ ಒಗ್ದಾಗೆಲ್ಲ ಅಲ್ಲೇ ನಿಂತ್ಕೋತಾವೆ ಸರ್ ನೀರುಗಳೆಲ್ಲ.
ಅಲ್ಲಿ ಅದು ವ್ಯವಸ್ಥೆ ಸರಿಗಿಲ್ಲ ಸರ್.
ಹ್ಞೂ ಆ ಸಿಸ್ಟಮೇ ಚೆನ್ನಾಗಿಲ್ಲ ಅದು ಹಂಗಾಗಿ.
ಅದು ಬಟ್ಟೆ
ಅಂದರೆ ಮೇಡಮ್ ಅದನ್ನು ಹೇಳಿದ್ರಾ ಕ್ಲೀನ್ ಮಾಡಿ ಅಂತೇಳಿ?
ಹ್ಞೂ ಅದನ್ನು ನೀವೇ ಬಳ್ಕೋಬೇಕು ಅಂತಂದು ಅವು ಅಲ್ಲೇ ನಿಂತ್ಕೋತಾವೆ ಸರ್.
ಬಟ್ಟೆ ಒಗೆದ ತಕ್ಷಣ ಯಾರು ನೀರು ಬಳಿತಿರಲ್ಲ,
ಹ್ಞೂ
ನಾವು ಹೋದ್ಮೇಲೆ ನಾವೇ ಅದನ್ನು ಬಳ್ದು ಹೋಗ್ಬೇಕಂತ ಸರ್.
ಒಗಿತಿರಲ್ಲ ಬಟ್ಟೆ, ಒಂದ್ಸತಿ ಬಳದ್ಬಿಡು, ಅದು ಮಾಡ್ಸೋತನ ನೀವು ಕ್ಲೀನ್ ಮಾಡ್ಕ್ಯಾರಮ್ಮ, ಇಲ್ಲಾಂದ್ರೆ ಎಲ್ಲ ಒಳಗಡೆ ಬರ್ತಾವ ಅಂತ ಹೇಳಿದ್ರು ಸರ್. ಅದರಿಂದ ಮಸ್ಟಿಕ್ ಮಸ್ಕಿಟೋಸ್ ಬಂದು ನಮಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿದ್ದು ಅಷ್ಟೇ.
ಅದು ಸ್ಮೆಲ್ ಆಗುತ್ತೆ
ಚಲೋ, ವಸತಿ ನಿಲಯದಲ್ಲಿರುವಂಥ ವಿದ್ಯಾರ್ಥಿಗಳಿಗೆ ಮೊಬೈಲ್ ಅಲ್ಲ ಬಳಕೆ ಇಲ್ಲ.
ಹ್ಞೂ ಸರ್.
ಬಟ್ ನಿಮ್ಗೆ ಯಾರು ಪರ್ಮಿಷನ್ ಕೊಟ್ಟಿದ್ದು?
ಸರ್. ಮತ್ತು ಇವಾಗ ಡಿಜಿಟಲ್ ಇರೋದ್ರಿಂದ ಡಿಗ್ರಿ ಎಲ್ಲ ಲೆವೆಲ್ ಹೋಗಿರ್ತೀವಿ ಸರ್.
ನಾವು ಮೊದಲಿಂದ ತೊಗೊಂಡಿದ್ದೀವಿ ಸರ್.
ಮತ್ತು
ಈಗ ಅವಾಗ ಕೊರೋನಾ ಟೈಮಲ್ಲಿ ಆನ್ಲೈನ್ ಕ್ಲಾಸ್ ಇದ್ವಲ್ಲ.
ಆನ್ಲೈನ್ ಸರ್, ಇವಾಗ ಪ್ರತಿಯೊಂದು
ನಾವು ಕಾನ್ಸೆಪ್ಟ್ ಸ್ಟಡಿ ಮಾಡ್ತೀವಿ ಸರ್
ಸರ್, ಇವಾಗ ನಾವು ಏನು ಫೋನ್
ನೋಟ್ಸು ಕಲೆಕ್ಟ್ ಮಾಡೋದು
ಈಗ.
ಒಬ್ಬರು
ವಾಟ್ಸಪ್ಪಿಗೆ, ಪ್ರತಿಯೊಂದು ನೋಟ್ಸ್ ಹಾಕೋದು ವಾಟ್ಸಪ್ಪಿಗೆ ಹಾಕ್ತಾರೆ ಸರ್.
ಹ್ಞೂ
ಅದು ಮತ್ತೆ ನಮಗೆ ಬೇಕೇ ಬೇಕು ಸರ್. ಫೋನ್ ಇರಲಾರ್ದೆ ನಾವು ನಡೆಯೋಕ್ಕಾಗೋದಿಲ್ಲ ಸರ್.
ಹ್ಞೂ
ಅದ್ರಾಗೂ ನಮ್ಗೆ ಏನಾದರೂ ಆರಾಮಿಲ್ಲ ಅಂದರೆ ನಾವು ಬೇರೆಯವ್ರಿಗೆ ಫೋನ್ ಕೊಡು ಅಂತ ಕೇಳೋಕ್ಕಾಗಂಗಿಲ್ಲ ಸರ್.
ಹಾಸ್ಟೆಲು ಇಷ್ಟು ಲಾಂಗ್ ಡಿಸ್ಟೆನ್ಸ್ ಎಲ್ಲ ಐತೆ ಸರ್.
ನಮಗೆ ನಮಗೆ ಬೇಕೇ ಬೇಕು ಸರ್ ಫೋನ್.
ಹಂಗೆ ನಾವು ಎಲ್ಲಿಗೆ ನಮಗೆ ಮಿಡ್ಲಲ್ಲಿ ಏನಾನ ಮನೆಗೆ ಹೇಳಕ್ಕನ್ ಬೇಕಲ್ಲ ಸರ್, ಇಂಥಲ್ಲಿದ್ದೀವಿ.
ಈಗ ಮೊಬೈಲ್ ಬಳಕೆ ಎಷ್ಟು ವರ್ಷ ಆಯ್ತು ಇಲ್ಲಿ ನೀವು ಬಳಸ್ತಿರೋದು?
ನಾವು ಇವಾಗ ತಾನೇ ಬಂದೀವಿ ಸರ್, ಡೇ ತಾನೇ ಬಂದಿದ್ದೀವಿ.
ಇವಾಗ ಇದೇ ಈ ಕಡೆ ಬಂದಲ್ಲಿಂದ ನಮಗೆ
ಪರ್ಮಿಷನ್ ಯಾರು ಕೊಟ್ಟರು ಅವಾಗ?
ನಾವು ಕಾಲೇಜ್ ಪ್ರಿನ್ಸಿಪಲಲ್ಲೇ ಸೈನ್ ಮಾಡಿಸ್ಕೊಂಡು ಬಂದಿದ್ದೀವಿ, ಮನೇಲೂ
ಪ್ರಿನ್ಸಿಪಲ್
ಅಲ್ಲ, ಇಲ್ಲಿ ವಸತಿ ನಿಲಯದಲ್ಲಿ ಯಾರು
ಕೇಳಿದ್ವಿ,
ಮೇಡಮ್ಗೆ ಕೇಳಿದ್ದೀವಿ ಸರ್.
ಕೊಟ್ಟರು?
ವಾರ್ಡನ್ನು ಕೇಳಿ
ಮೇಡಮ್ ನೀಲಮ್ ಮೇಡಮ್.
ಯಾರಿದ್ರು ಅವಾಗ ವಾರ್ಡನು?
ನೀಲಮ್ಮ ಮೇಡಮ್ ಅವಾಗ ಮಾಡ್ತಿದ್ರು.
ಸರ್ ಇನ್ನೊಂದೇನಂದರೆ.
ಹ್ಞೂ.
ಏನಿದು ಷಡ್ಯಂತ್ರ ಎಂದರೆ ಈಗಿನ ಮೇಲ್ವಿಚಾರಕಿ ರಜಿಯಾ ಸುಲ್ತಾನ್ ಆರ್ಜಿ ಕ್ಯಾಂಪ್ ರಸ್ತೆಯಲ್ಲಿರುವ ಗಾಂಧಿ ಮೆಮೋರಿಯಲ್ ಕಾಲೇಜ್ ಪಕ್ಕದಲ್ಲಿ ನಡೆಯುತ್ತಿರುವ ಪೂರ್ವ ಬಾಲಕಿಯರ ವಸತಿ ನಿಲಯದ ಮೇಲ್ವಿಚಾರಕಿಯಾಗಿ ಕಳೆದ ನಾಲ್ಕು ವರ್ಷಗಳಿಂದ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಕಳೆದ ತಿಂಗಳು ಮೆಟ್ರಿಕ್ ನಂತರದ ಬಾಲಕಿಯರ ವಸತಿ ನಿಲಯ ಮೇಲ್ವಿಚಾರಕಿಯಾಗಿ ಹಾಗೂ ಪ್ರಭಾರಿ ಬಿಸಿಎಂ ಇಲಾಖೆಯ ಅಧಿಕಾರಿಯಾಗಿ ನೀಲಮ್ಮ ಸೇವೆಯಲ್ಲಿದ್ದರು. ಇವರ ವರ್ಗಾವಣೆಯಿಂದ ಎರಡು ವಸತಿ ನಿಲಯಗಳನ್ನು ರಜಿಯಾ ಸುಲ್ತಾನ್ ನಿರ್ವಹಿಸುತ್ತಿದ್ದಾರೆ. ಇವರ ಮೇಲೆ ಇದುವರೆಗೆ ಯಾವುದೇ ದೂರು ಆರೋಪಗಳು ಕೇಳಿ ಬಂದಿಲ್ಲ. ಕಳೆದ ಹತ್ತು ದಿನಗಳ ಹಿಂದೆ ಉದ್ದೇಶಿತವಾಗಿ ಮಾಡಿದ್ದ ವಿಡಿಯೋವೊಂದು ಇವರ ಕರ್ತವ್ಯಕ್ಕೆ ಕಪ್ಪು ಚುಕ್ಕೆ ತರುವ ರೀತಿಯಲ್ಲಿ ಖಾಸಗಿ ವಾಹಿನಿಯಲ್ಲಿ ಸುದ್ದಿಯಾಗಿದೆ. ಆದರೆ ನೂತನ ಕಟ್ಟಡದ ಕಿಟಕಿಗಳ ಪುಡಿ ಗಾಜುಗಳನ್ನು ಸ್ವಚ್ಛಗೊಳಿಸುವ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ವಸತಿ ನಿಲಯದ ಶೌಚಾಲಯವನ್ನು ಶುಚಿಗೊಳಿಸಿ ಮೇಲ್ವಿಚಾರಕಿಯ ಮೇಲೆ ಸಮಸ್ಯೆಯನ್ನ ತಂದೊಡ್ಡಿದ್ದಾರೆ. ಆದರೆ ವಾರ್ಡನ್ ಮೇಡಮ್ ಶೌಚಾಲಯ ಕ್ಲೀನ್ ಮಾಡಿಸಿಲ್ಲ, ಅವರು ನಮಗೆ ಮಕ್ಕಳ ಸಹೋದರಿಯರ ಸ್ಥಾನದಲ್ಲಿ ನೋಡಿಕೊಳ್ಳುತ್ತಿದ್ದಾರೆ ಎಂದು ಎರಡು ವಸತಿ ನಿಲಯದ ವಿದ್ಯಾರ್ಥಿಗಳಿಂದ ಮೆಚ್ಚುಗೆ ವ್ಯಕ್ತವಾಗುತ್ತಿದೆ.
ಬಿಟ್ಟಿರೋದೆಲ್ಲ ಸುಳ್ಳು ಸರ್. ಅದು ನಮ್ಮ ಬಾತ್ರೂಮ್ ಅಲ್ಲ, ಅದು ನಮ್ಮ ಬ್ರಷ್ಷೂ ಅಲ್ಲ, ಅದು ನಾವು ಹುಡುಗಿಯರೂ ಅಲ್ಲ ಸರ್. ಅದೆಲ್ಲ ಫೇಕ್ ನ್ಯೂಸ್ ಫೇಕ್ ನ್ಯೂಸ್ ಹಾಕ್ಯಾರಿ. ಇದು ನಮ್ಮ ಮೇಡಮ್ ಒಳ್ಳೆತನ ನೋಡಿ ಹೊಟ್ಟೆ ಕಿಚ್ಚು ಪಡ್ತಿದ್ದಾರೆ ರೀ.
ಆದರೆ ಮೇಡಮ್ ಅವರು ಯಾವ ರೀತಿಯಾಗಿ ಈ ಥರ ಮಾಡಿಸೋದಿಲ್ಲ, ಮಾಡೋದು ಇಲ್ಲ ಕೂಡ. ಹಾಸ್ಟೆಲ್ ಕೂಡ ನಮ್ಮನ್ನಂತೂ ಭಾಳ ಚೆನ್ನಾಗಿ ನೋಡ್ಕೊಂತಾರೆ, ಯಾವ ತೊಂದ್ರೆಯೂ ಇಲ್ಲ, ಭಾಳ ಒತ್ತಡದಿಂದ ಕೆಲಸನೂ ಮಾಡ್ಸೋಂಗಿಲ್ಲ. ನಮ್ಗೂ ಬೇಜಾರಾಗುತ್ತೆ. ಇಷ್ಟು ದಿನ ಆದರೂ ಒಂದು ನ್ಯೂಸ್ ಹೊರಗಡೆ ಹೋಗಿದ್ದಿಲ್ಲ ನಮ್ಮ ಹಾಸ್ಟೆಲಿಂದು. ಆದರೆ ಈಗ ಈ ಥರ ಆಗಿದೆ ಅಂತೇಳಿ ಕೇಳಿ ನಮಗೆ ಒಂಥರ ಮನ್ಸಿಗೆ ಬೇಜಾರಾಗ್ತಾಯಿದೆ ಸರ್.
ಆಗಿದೆ.
ಹಾಂ,
ಹಾಂ ಸರ್.
ಹ್ಞೂ, ಅದಕ್ಕೆ ಸತ್ಯನಾ ಅದು?
ಅದು ಸುಳ್ಳು ಸರ್, ಹಂಡ್ರೆಡ್ ಹಂಡ್ರೆಡ್ ಸುಳ್ಳು ಸರ್.
ಅದು ಸುಳ್ಳು ಸರ್, it's a fake news.
ಅವ್ರು ಯಾರು ಮಾಡಿಸೇ ಇಲ್ಲ ಸರ್, ಅವ್ರು ಹೇಳೋದು ಇಲ್ಲ ಸರ್.
ಅದು ಅವ್ರೇನು ಮಾಡಿಸಿಲ್ಲ ಸರ್.
ಟಾಯ್ಲೆಟ್ ತೊಳೀರಿ ಅಂತ ಹೇಳೇ ಇಲ್ಲ ಸರ್, ಹೇಳೋದು ಇಲ್ಲ ಸರ್.
ವಾಶ್ರೂಮ್
ಅವ್ರು ಅವ್ರು ಆ್ಯಸ್ ಎ ಸಿಸ್ಟರ್ ಆಗಿ ನನ್ನ ಟ್ರೀಟ್ ಮಾಡಿ ಅಂತ ಹೇಳಿದಾಗ ನಮ್ಮ ಕೈಲಿ ಅವ್ರು ತೊಳ್ಸೋಕೆ ಸಾಧ್ಯನೇ ಇಲ್ಲ ರೀ.
ನಮ್ಗೆ ಅವ್ರು ಇನ್ನೇನು ಹೇಳ್ತಾರೆ ಸರ್, ರೂಮ್ ಕ್ಲೀನ್ ಇಟ್ಕರಿ, ನೀವು ಕ್ಲೀನ್ ಇರ್ರಿ ಅಂತ ಹೇಳ್ತಾರೆ ಹೊರ್ತಾಗಿ ವಾಶ್ರೂಮ್ ನಮ್ಮಿಂದ ಕ್ಲೀನ್ ಮಾಡಿರಿ ಅಂತ ಯಾವತ್ತೂ ಹೇಳೇ ಇಲ್ಲ ಸರ್ ಅವರು.
ಹಾಂ, ಮಾಡಿ ಮಾಡಿಸೇ ಇಲ್ಲ ಸರ್ ಅದು.
ಒಂದು
ಆದರೆ ಖಾಸಗಿ ವ್ಯಕ್ತಿಗಳ ಒತ್ತಡಕ್ಕೆ ಉದ್ದೇಶಿತವಾಗಿ ವಿಡಿಯೋ ಮಾಡಿದ ವಿದ್ಯಾರ್ಥಿ ಇಂದು ಕಂಡು ಬಂದಿಲ್ಲ. ಇದರ ಹಿಂದೆ ದೊಡ್ಡ ಷಡ್ಯಂತ್ರ ಅಡಗಿದೆ, ತನಿಖೆಯಾಗಬೇಕು ಎಂದು ಮೇಲ್ವಿಚಾರಕಿ ರಜಿಯಾ ಸುಲ್ತಾನ್ ಹೇಳಿದರು.
ನನ್ನ ಹೆಸರು ರಜಿಯಾ ಸುಲ್ತಾನ.
ಪೋಸ್ಟ್ ಏನಾಯ್ತು ಮೇಡಮ್?
ನಾನು ಮೆಟ್ರಿಕ್ ಪೂರ್ವ ಬಾಲಕಿಯರ ವಸತಿ ನಿಲಯ ಮೇಲ್ವಿಚಾರಕಿ.
ಮೇಡಮ್,
ಈ ಘಟನೆ ಮೆಟ್ರಿಕ್ ನಂತರ ಬಾಲಕಿಯರ ವಸತಿ ನಿಲಯದು. ನಾನು ಮಾಡ್ತಾ ಇರೋದು ಮೆಟ್ರಿಕ್ ಪೂರ್ವ. ನಾನು ಜಾಯಿನ್ ಆಗಿದ್ದು ಎರಡು ಸಾವಿರದ ಇಪ್ಪತ್ತೊಂದು. ನಾನು ನಾಲ್ಕನೇ ವರ್ಷ ಆಗಿದೆ ನಾನು ಮೆಟ್ರಿಕ್ ಪೂರ್ವ ಬಾಲಕಿಯರ ವಸತಿ ನಿಲಯ ಮಾಡ್ತಾ ಇರೋದು. ಈವರೆಗೂ ನನಗೆ ಯಾವುದೇ ಒಂದು ತರಹ ಈ ಥರ ಆಪಾದನೆಗಳು ಬಂದಿಲ್ಲ.
ಇದು ಚಾರ್ಜ್ ತಗೊಂಡು ಎಷ್ಟು ದಿನ ಆಯಿತು?
ಚಾರ್ಜ್ ನಾನು ತೊಗೊಂಡು ಇನ್ನೂ ಒಂದು ತಿಂಗಳೂ ಆಗಿಲ್ಲ.
ಹ್ಞೂ
ಇದು ಒಂದು ಹೊಸ ಕಟ್ಟಡ, ಮೆಟ್ರಿಕ್ ನಂತರ ಬಾಲಕಿಯರ ಇದೆಯಲ್ಲ ಹೊಸ ಕಟ್ಟಡ. ನಾನು ಬಂದಮೇಲೆ ನಾನು ಒಂದು ಶೌಚಾಲಯಕ್ಕೆ ತೊಳಸ್ಲಿಕ್ಕೆ ಒಬ್ಬನಿಗೆ ಹೊರಗಿನವ್ರಿಗೆ ಕರೆಸಿ ನಾನು ತೊಳಸಿ ತೊಳಸಿದ್ದೀನಿ.
ಮುಂಚೆ ಇದ್ದವರು.
ನಾನು ಆ ಶೌಚಾಲಯಗಳನ್ನು ತೊಟ್ ಕ್ಲೀನ್ ಮಾಡಿಸಿದ್ದೀನಿ ಹೊರಗಿನವ್ರಿಗೆ.
ಹ್ಞೂ ಕ್ಲೀನ್ ಮಾಡಿಸಿ. ಹಾಂ, ಮುಂಚೆ ಮುಂಚೆ ಪ್ರೈವೇಟ್ ಬಿಲ್ಡಿಂಗಲ್ಲಿ ನಡೀತಾ ಇತ್ತು, ಈ ಸ್ವಂತ ಬಿಲ್ಡಿಂಗ್.
ನನ್ನ ಹತ್ರ ಜಿ ಪಿ ಎಸ್ ಫೋಟೋನೂ ಇದೆ. ಹೌದು, ಮುಂಚೆ ಪ್ರೈವೇಟ್ ಬಿಲ್ಡಿಂಗ್ ಅದು ನಾನು ಇದ್ದಿಲ್ಲ. ಈಗ ನಾನು ಚಾರ್ಜ್ ತೊಗೊಂಡ್ಮೇಲೆ ಇಪ್ಪತ್ತು ದಿನ ಆಯ್ತಲ್ಲ, ನಾನು ಹೊಸ ಕಟ್ಟಡಕ್ಕೆ ಕಾಲಿಟ್ಟಿದ್ದು ಫಸ್ಟ್ಗೆ.
ಹ್ಞೂ ಹ್ಞೂ
ಜಸ್ಟ್ ನೀವೇ ತಿಳ್ಕೊಂಬಿಡಿ, ನನಗೆ ಅಪಾದನೆ ಹಾಕಿದಾರಲ್ಲ ಶೌಚಾಲಯಗಳನ್ನು ಮಕ್ಕಳ ಜೊತೆ ತೊಳಸಿದಾರಂತ. ನನ್ನ ಹತ್ರ ಇದೇ ಇನ್ನೂ ಒಂದು ತಿಂಗಳೂ ಆಗಿಲ್ಲ. ನಾನು ಶೌ ಶೌಚಾಲಯಗಳನ್ನು ಹೊರಗಿನವ್ರ ಜೊತೆ ತೊಳಸಿ ಮಾಡಿದ್ದೀನಿ, ಅಮೌಂಟ್ ಕೊಟ್ಟು ಎಲ್ಲ ಕ್ಲೀನ್ ಮಾಡಿಸಿದ್ದೀನಿ. ಆದರೂ ಮಕ್ಕಳು ನನಗೆ ಮಕ್ಕಳಿಂದ ನಾನು ಮಾಡಿಸಿದಾರ ಅಂತ ಹೇಳ್ತಾ ಇದ್ದಾರಲ್ಲ, ಇದು ಒಂದು ದೊಡ್ಡ ಮಾನಹಾನಿ.
ಹ್ಞೂ ಸರ್. ಹ್ಞೂ ಏನಿದು ಷಡ್ಯಂತ್ರ ಇರ್ಬೋದಾ ಮೇಡಮ್ ಇದು?
ಇದು ಇರ್ಬೋದು, ಷಡ್ಯಂತ್ರನೂ ಇರ್ಬೋದು.
ಹ್ಞೂ
ಮಕ್ಕಳು ಹೇಳಕ್ಕೆ ಮುಂದೆ ಆಗ್ತಾ ಇಲ್ಲ ಅವ್ರ ಹೆಸರು. ಆದರೆ ಮಕ್ಕಳು ತುಂಬ ಹೆದರ್ಕೊತಾ ಇದ್ದಾರೆ. ಆದರೆ ನನಗೆ ಕಾಲು ಹಿಡ್ಕೊಂಡು, ಮೇಡಮ್ ಸಾರಿ ಮೇಡಮ್, ನನಗೆ ತಪ್ಪಾಯಿತು, ನಾವು ನೀವು ಹೇಳಿಲ್ಲ ಆದರೂ ನಾವು ಒಬ್ಬರು ಒಬ್ಬರು ಹೇಳಿದಾರಂತ ನಾವು ಮಾಡ್ತಾ ಇದ್ದೀವಿ ಅಂತ ಮಕ್ಕಳು ಹೇಳ್ತಾ ಇದ್ದಾರೆ. ಅದು ಯಾರು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಮಕ್ಕಳು ಹೇಳಲಿಕ್ಕೆ ಭಯ ಪಡ್ಕೊತಾ ಇದ್ದಾರೆ.
ಮೇಡಮ್, ಅವ್ರ ಮೊಬೈಲ್ ಚೆಕ್ ಮಾಡ್ಬೋದಲ್ಲ?
ಅವ್ರ ಮೊಬೈಲ್ಗಳು ಈಗ ಎಷ್ಟು ಮಕ್ಕಳಲ್ಲಿ, ಫೈನಲ್ ಇಯರ್ ಮಕ್ಕಳಲ್ಲಿ ಎಲ್ಲ ಮಕ್ಕಳ ಹತ್ರ ಮೊಬೈಲ್ಗಳು ಇದಾವೆ. ನಾವು ಹೇಳೋಕ್ಕಾಗಲ್ಲ ಅವ್ರು ಯಾರ್ಯಾರ ಮೊಬೈಲ್ ಯಾರ ಜೊತೆ ಕಾಂಟ್ಯಾಕ್ಟ್ ಡಿಲೀಟ್ ಕಳಿಸ್ತಾ ಇದ್ದಾರೆ ಮೆಸೇಜ್ಗಳು ಗೊತ್ತಿಲ್ಲ. ಈಗ ನಾನು ಇರ್ಲಾರ್ದಾಗ ತಾವೇ ಸುಮ್ಮನೆ ಶೌಚಾಲಯದಲ್ಲಿ ನಿಂತು ಬಾರಿಗೆ ಹಿಡ್ಕೊಂಡು ಫೋಟೋ ಹೊಡ್ಕೊಂಡ್ರು ಅದು
ನಿಮ್ಮ ಕರ್ತವ್ಯದಲ್ಲಿ ಯಾರಿದ್ರು ಮೇಡಮ್ ಹಿಂದೆ?
ನನ್ನ ಕರ್ತವ್ಯದಲ್ಲಿ ಹಿಂದೆ ಅಂತಲೇ ಕುಮಾರಿ ನೀಲಮ್ಮ ಅವರಿದ್ದರು.
ಹ್ಞೂ ಹ್ಞೂ ಅವ್ರಿಗೆ ಎಲ್ಲಿ ಹೋಗಿದ್ದಾರೆ?
ಅವ್ರಿಗೆ ಟ್ರಾನ್ಸ್ಫರ್ ಆಯಿತು. ಟ್ರಾನ್ಸ್ಫರ್ ಆಗಿ ಗದಗ ಡಿಸ್ಟಿಕ್ಗೆ ಹಾಕಿದ್ದಾರೆ ಅವ್ರಿಗೆ.
ಹ್ಞೂ
ಹಾಂ, ಅವ್ರು ಬೇರೆ ಕಡೆ ಹಾಕಿದ್ದಾರೆ. ಈಗ ನನಗೆ ಒಂದು ಈ ಚಾರ್ಜ್ ಕೊಟ್ಟಿದ್ದಾರೆ. ಇದಕ್ಕಿಂತ ಮುಂಚೆನೇ ನಾನು ಡಿ ಒ ಸರ್ಗೆ ಹೇಳಿದ್ದೆ, ನನ್ಗೆ ನನ್ಗೆ ಬೇಗ ನನಗಾಗಲ್ಲ, ನಾನು ಒಂದು ಹಾಸ್ಟೆಲ್ ಮಾಡಿಕೊಂಡು ಚೆನ್ನಾಗಿದ್ದೀನಿ ಅಂತ. ನನಗೆ ಈಗ ಕೊಟ್ಟು ಒಂದು ತಿಂಗಳೂ ಆಗಿಲ್ಲ.
ಅಂದರೆ ನಿಮ್ಮ ಕಂಡೀಷನ್ಸಿಂದ ಮಕ್ಳಿಗೆ ಕೆಲವೊಂದು ಭಾಳಷ್ಟು ಸ್ಟ್ರಿಕ್ಟ್ ಆಗ್ತಾ ಇದೆ ಅಂತ.
ನಾನು ಯಾವುದೇ ರೀತಿಯಿಂದ ಮಕ್ಕಳಿಗೆ ಸ್ಟ್ರಿಕ್ಟ್ ಮಾಡಲ್ಲ.
ಹ್ಞೂ.
ಏನಂತಂದರೆ ಸ್ವಚ್ಛತೆಗೆ ಆದ್ಯತೆ ಕೊಡ್ತೀನಿ. ಮಕ್ಕಳು ತಮ್ಮ ಕೊಠಡಿಯನ್ನು ತಾವು ಸ್ವಚ್ಛವಾಗಿಟ್ಕೋಬೇಕು. ಆಮೇಲೆ ಪ್ರತಿ ಭಾನುವಾರ ಮಕ್ಕಳ ಜೊತೆ ನಾನೇ ವಸತಿನಿಲಯ ಕೊಠಡಿ ಆಗಲಿ, ಹೊರಗಡೆ ಮೈದಾನ ಆಗಲಿ, ಮೈದಾನದಲ್ಲಿ ಕಸ ಕೀಳೋದಾಗಲಿ ನಾನು ಅವ್ರ ಜೊತೆ ಮಾಡ್ತೀನಿ. ಆದರೆ ಶೌಚಾಲಯ ಮಾತ್ರ ನಾನು ಎಂದಿಗೂ ಮಕ್ಕಳಿಂದ ಮಾಡಿಸಿಲ್ಲ.
ಅಲ್ಲ.